ಚಲನಚಿತ್ರ ನಟಿ ಕಂಚಿನ ಕಂಠದ ಅಪರ್ಣಕ್ಕ ಅವರು, ಅವರ ಒಂದು ಅಗಲಿಕೆ ನನ್ನನ್ನು ಕೂಡ ಒಳಗೊಂಡಂತೆ ನಾಡಿನ ಲಕ್ಷಾಂತರ ಒಂದು ಅಭಿಮಾನಿಗಳಿಗೆ ತುಂಬ ನೋವನ್ನು ತಂದಿದೆ. ಈ ನಾಡಿಗೆ ತುಂಬಲಾರದಂಥ ಒಂದು ನಷ್ಟವೂ ಕೂಡ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಆ ನೋವನ್ನು ತಡಿತಕ್ಕಂಥ ಶಕ್ತಿಯ ಭಗವಂತ ದಯಪಾಲಿಸಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ.
ಭಾಳ ಹೆಸರು ಮಾಡತಕ್ಕಂಥ ಒಂದು ನಟಿ ಇವತ್ತು ನಮ್ಮ ಕನ್ನಡ ಚಿತ್ರರಂಗನ ಅಗಲಿದ್ದಾರೆ. ಭಾಳ ನೋವಿದೆ. ಆ ಭಗವಂತ ಕುಟುಂಬಕ್ಕೆ ಧೈರ್ಯ ತುಂಬಂಥದ್ದಾಗಲಿ. ಅಪರ್ಣ ಅವ್ರ ಬಗ್ಗೆ ನಮ್ಗೆಲ್ರಿಗೂ ಅಪಾರವಾದ ಗೌರವ ಚಿತ್ರರಂಗದ ಪ್ರತಿಯೊಬ್ಬರಿಗೂ ಸಹ. ಇವತ್ತು ಅವರು ಅಗಲಿರೋದು ಕನ್ನಡ ಚಿತ್ರರಂಗಕ್ಕೆ ಭಾಳಷ್ಟು ನಷ್ಟ ಉಂಟಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡೋದು.